ಕೆಂಗೇರಿಯಲ್ಲಿ ಮನೆಯ ಒಳಗಡೆ ನೀರು ನುಗ್ಗಿದೆ. ವೃಷಭಾವತಿ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿಬಿಟ್ಟಿದೆ. Bengaluru ಅಂತ ಹೇಳಿ ಪೋಸ್ಟರ್ ಅಂಟಿಸಿ ಕಿಡಿ ಕಾರಿದ್ದಾರೆ. ಮುಂಗಾರು ಪೂರ್ವ ಮಳೆಗೆ ನಲುಗಿದ ಬೆಂಗಳೂರು. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿಬಿಟ್ಟಿದೆ. ಎಸ್, ಇದು ಬೆಂಗಳೂರಿನ ಸೆಂಟರ್ನಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ. ಬೆಂಗಳೂರಿನ ಒಳಗಡೆ ಹೆಂಗ್ ನೀರು ನಿಂತ್ಕೊಂಡಿದೆ ನೋಡಿ. ಬೆಂಗಳೂರಿನ ರಸ್ತೆಗಳೆಲ್ಲವೂ ಕೂಡ ಜಲಾವೃತ ಆಗಿದ್ದಾವೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ನಿತ್ಯ ಜನ ಜಾಗರಣೆ ಮಾಡುವಂತ ಪರಿಸ್ಥಿತಿ. ಬೆಂಗಳೂರಿನಲ್ಲಿ ಇನ್ನೂ 3-4 ದಿನಗಳ ಕಾಲ ಮಳೆ ಅಲರ್ಟ್ ಇದೆ. ನೋಡಿ, ಬೈಕ್ಗಳನ್ನ ತಳ್ಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ಲೋ ಆಗಿ ಹೋಗ್ಬೇಕು. ದೊಡ್ಡ ದೊಡ್ಡ ಲಾರಿಗಳು, ಕಾರ್ಗಳು, ಬಸ್ಗಳು, ಆದ್ರೆ ಬೈಕ್ಗಳು ತಳ್ಕೊಂಡು ಹೋಗಬೇಕು. ಗಮನಿಸ್ತಾ ಇದ್ದೀವಿ, ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಇದು ಯಾವುದೋ ಕೆರೆನೋ ಮತ್ತಿನ್ನೇನೋ ಹಳ್ಳ ಕೊಳ್ಳನೋ ಅಲ್ಲ, ಇದು ಬೆಂಗಳೂರಿನ ಪ್ರಮುಖವಾದಂತ ರಸ್ತೆಗಳಿವು. ಬೆಂಗಳೂರಿನ ಪ್ರಮುಖವಾದಂತ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತವಾಗಿದ್ದಾವೆ. ಈ ಹಿನ್ನೆಲೆಯಲ್ಲಿ ವಾಹನ ಸವಾರರು ಸ್ಲೋ ಆಗಿ ವಾಹನವನ್ನ ಚಲಾಯಿಸಿಕೊಂಡು ಹೋಗ್ತಾ ಇದ್ದಾರೆ. ಮತ್ತೊಂದ್ ಕಡೆ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಮನೆಗಳಿಗೂ ಕೂಡ ನೀರು ನುಗ್ಗಿ ದೊಡ್ಡ ಮಟ್ಟದ ಅವಾಂತರ ಸೃಷ್ಟಿಯಾಗಿದೆ. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಬೆಂಗಳೂರಿನ ಪ್ರಮುಖವಾದಂತ ಸ್ಥಳಗಳಿವು, ಪ್ರಮುಖವಾದಂತ ರಸ್ತೆಗಳಿವು. ಸ್ಲೋ ಆಗಿ ಹೋಗ್ಬೇಕು. ಸ್ಪೀಡ್ ಆಗಿ ಏನಾದ್ರೂ ಹೋಗ್ಬಿಟ್ರೆ ಇನ್ನೇನು ಅವಾಂತರ ಸೃಷ್ಟಿ ಆಗ್ಬಿಡುತ್ತೆ. ನೋಡಿ, ಆಲ್ಮೋಸ್ಟ್ ಬಸ್ಸಿನ ಟಯರೇ ಕಾಣಿಸ್ತಾ ಇಲ್ಲ. ಮತ್ತೊಂದ್ ಕಡೆ ವಾಹನ ಸವಾರರು ಪಾಪ ಬೈಕ್ ಎಲ್ಲ ಮುಂದೆ ಹೋಗ್ತಾ ಇಲ್ಲ, ಅದನ್ನ ತಳ್ಕೊಂಡು ಹೋಗ್ತಾ ಇದ್ದಾರೆ ಅದೇ ನೀರಿನಲ್ಲಿ. ಎಲ್ಲೂ ಹೋಗಕ್ಕಾಗ್ತಾ ಇಲ್ಲ, ಬರಕ್ಕಾಗ್ತಾ ಇಲ್ಲ, ಆ ರೀತಿಯಾಗಿ ಮಳೆ ಸುರಿತಾ ಇದೆ ಬೆಂಗಳೂರಿನಲ್ಲಿ. ಮುಂಗಾರು ಪೂರ್ವ ಮಳೆಗೆ ಇಡೀ ಬೆಂಗಳೂರು ನಲುಗಿ ಹೋಗಿದೆ ಈಗ.